ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತಿನ ಸುದ್ದಿ ವಿಶ್ಲೇಷಣೆಯಲ್ಲಿ ಮೂರು ಪ್ರಮುಖ ವಿಚಾರದ ಬಗ್ಗೆ ನನಗೆ ಮಾತನಾಡಬೇಕು ಅಂತ ಅನ್ನಿಸ್ತಾ ಇದೆ. ಮೊದಲನೇದಾಗಿ, ಕಾಂಗ್ರೆಸ್ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರು ಕೋವಿಡ್-19 ನಂತರದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಸರಣಿ ಚರ್ಚೆಯನ್ನು ಪ್ರಾರಂಭಿಸಿದ್ದು. ಇವತ್ತು ಅವರು ಅಭಿಜಿತ್ ಬ್ಯಾನರ್ಜಿ ಅವರ ಜೊತೆ ಮಾತನಾಡಿದರು. ಅಭಿಜಿತ್ ಬ್ಯಾನರ್ಜಿ ನೊಬೆಲ್ ಪ್ರಶಸ್ತಿ ವಿಜೇತರಾದಂಥವರು. ಇದು ಒಂದು ವಿಚಾರ. ಎರಡನೇದು ನನ್ನ ಬಹಳ ಮುಖ್ಯವಾದ ಒಂದು ಪ್ರಶ್ನೆ, ನಾನು ಬೆಳಗ್ಗೆ ಕೂಡ ಅದನ್ನ ಸ್ಟೇಟಸ್ ಅಪ್ಡೇಟ್ ಮಾಡಿದ್ದೆ. ಇವತ್ತಿನ ಮಾಧ್ಯಮಗಳು ಆಡಳಿತ ಪಕ್ಷದ ಚೇಲ ಆಗಿವೆಯಾ? ಎರಡನೇ ವಿಚಾರ ಇದನ್ನ ಮಾತನಾಡ್ತೀನಿ. ಮೂರನೆಯ ವಿಚಾರ, ದೆಹಲಿ ಸರ್ಕಾರ ಇವತ್ತಿನಿಂದ ಗುಂಡಿನ ಮೇಲೆ ತೆರಿಗೆಯನ್ನು ಹಾಕಿದೆ, ಕೊರೋನಾ ತೆರಿಗೆ ಅಂತ. ಅದು 70% ರಷ್ಟಿದೆ. ಅದರಿಂದ ದೆಹಲಿಯಲ್ಲಿ ಗುಂಡಿನ ಬೆಲೆ ಸಾಕಷ್ಟು ಜಾಸ್ತಿ ಆಗಿದೆ, ಕುಡುಕರು ಇನ್ನಷ್ಟು ಖರ್ಚು ಮಾಡಬೇಕು. ಮೂರು ವಿಚಾರದ ಬಗ್ಗೆ ಮಾತನಾಡ್ತೀನಿ. ಮೊದಲನೇ ವಿಚಾರದ ಬಗ್ಗೆ ನೋಡೋಣ. ರಾಹುಲ್ ಗಾಂಧಿಯವರ ಈ ಮೂವ್ ಏನಿದೆ, ಕೋವಿಡ್-19 ಪರಿಸ್ಥಿತಿ ಸುಧಾರಿಸಿದ ಮೇಲೆ, ಅಂದರೆ ಎಲ್ಲರ ಅಂದಾಜಿನ ಪ್ರಕಾರ it may take another 5 to 6 months, ಇಡೀ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಉಂಟಾಗತ್ತೆ ಅಂತ ಅವರು ಇವತ್ತು ಬಹಳ ಮುಖ್ಯವಾಗಿ ಅಭಿಜಿತ್ ಬ್ಯಾನರ್ಜಿ ಅವರ ಜೊತೆ ಮಾತನಾಡಿದ್ರು. ಅಭಿಜಿತ್ ಬ್ಯಾನರ್ಜಿ ಅವರು ಕೆಲವು ಬಹಳ ಮುಖ್ಯವಾದ ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದು ಮೊದಲನೇದಾಗಿ ಈ ರೀತಿಯ ಸರಣಿ ಚರ್ಚೆ ಏನಿದೆ ಇದನ್ನು ನಾನು ಸ್ವಾಗತ ಮಾಡ್ತೀನಿ. ಭಾರತದಲ್ಲಿ ಯಾವುದೇ ರಾಜಕಾರಣಿ ಪ್ರಾಯಶಃ ಇಂಥ ಒಂದು ಎಕ್ಸ್ಪಿರಿಮೆಂಟ್ ಮಾಡಿರಲಿಲ್ಲ. ಸೊ ಅದನ್ನು ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಇದು ಸ್ವಾಗತಾರ್ಹ ಕ್ರಮ ಅಂತ ನಾವು ಒಪ್ಪಲೇಬೇಕು. ಇದು ಸ್ವಾಗತಾರ್ಹ ಅಲ್ಲ ಅಂದರೆ ಯಾಕೆ ಅಲ್ಲ ಅಂತ ಅನ್ನೋದನ್ನು ಅಲ್ಲ ಅನ್ನುವರು ಹೇಳ್ಬೇಕು ನನಗೆ. ರಾಹುಲ್ ಗಾಂಧಿ ಟೀಕಾಕಾರರು ಯಾರಿದ್ದಾರೆ, ಅವ್ರನ್ನ ಬೈಯುವವರು ಯಾರಿದ್ದಾರೆ, ಅವ್ರನ್ನ ಪಪ್ಪು ಅನ್ನುವವರು ಯಾರಿದ್ದಾರೆ, ಅವರನ್ನು ಹೀಯಾಳಿಸುವವರು ಯಾರಿದ್ದಾರೆ, ಇದು ಒಳ್ಳೆಯ ಮೂವ್ ಹೌದೋ ಅಲ್ವೋ ಅನ್ನೋದನ್ನು ನನಗೆ ಹೇಳಬೇಕು ಅಂತ. ಸೊ ಹಲವು ವಿಚಾರಗಳ ಬಗ್ಗೆ ಅಭಿಜಿತ್ ಬ್ಯಾನರ್ಜಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಬಹಳ ಮುಖ್ಯವಾಗಿ ಹೇಳಿದ್ದು ಅಂದರೆ, ಜನರಲ್ಲಿ ಕೊಂಡುಕೊಳ್ಳುವ ಶಕ್ತಿ ಕಡಿಮೆ ಆಗ್ತಾ ಹೋಗೋದ್ರ ಬಗ್ಗೆ ಅವರು ಪ್ರಸ್ತಾಪ ಮಾಡಿದರು. ಆ ಕಾರಣದಿಂದಾಗಿ ಈ ಒಂದು ಕೋವಿಡ್-19 ನಂತರ, ಅಂದರೆ ಕೊರೋನಾ ಇದರ ನಂತರ ಒಂದು 6 ತಿಂಗಳುಗಳ ನಂತರ ಎಲ್ಲ ವಸ್ತುಗಳ ಡಿಮಾಂಡ್ ಕಡಿಮೆ ಆಗುತ್ತೆ, ಯಾಕಂದರೆ ಹಣ ಇರಲ್ಲ ಜನರ ಹತ್ರ ಅನ್ನೋದು ಅವರ ವಾದ. ಸೊ ಆ ಕಾರಣಕ್ಕಾಗಿ ಜನರ ಕೈಯಲ್ಲಿ ಹಣ ಬರಬೇಕು. ಅದಕ್ಕೆ ಏನು ಮಾಡಬೇಕು ಅನ್ನೋದು ಅಂತಾರೆ ತಾತ್ಕಾಲಿಕ ರೇಷನ್ ಕಾರ್ಡ್ ಕೊಡೋ ಒಂದು ಸಲಹೆಯನ್ನು ಕೂಡ ಅಭಿಜಿತ್ ಬ್ಯಾನರ್ಜಿ ಕೊಟ್ಟರು. ಅದು ಒಂದು ರೀತಿ ಮನಿ ಫ್ಲೋ ಆಗೋದಕ್ಕೆ ಬೇಕಾದ ದಾರಿ ಅಂತ. ಅದರ ಜೊತೆಗೆ ಏನು ಈ ಲಾಕ್ಡೌನ್ ಈಗ ತೆಗೆಯೋದ್ರ ಬಗ್ಗೆ ಕೂಡ ಅವರ ಕೆಲವು ಆಕ್ಷೇಪಗಳಿವೆ, ಕೆಲವು ಸಲಹೆಗಳಿವೆ. ಅಭಿಜಿತ್ ಬ್ಯಾನರ್ಜಿ ಅವರು ಹೇಳುವ ಪ್ರಕಾರ ಸಂಪೂರ್ಣವಾದ ಒಂದು ತಿಳುವಳಿಕೆ ಜನರಿಗೆ ಮೊದಲನೇದಾಗಿ ಬರಬೇಕು. ಇದೇನು ಕೊರೋನಾ ವೈರಸ್ ಇಂಡಿಯಾದಲ್ಲಿ ಅಂಥ ಒಂದು ತಿಳುವಳಿಕೆ ಈಗಲೂ ಕಾಣ್ತಾ ಇಲ್ಲ. ಆ ತಿಳುವಳಿಕೆ ಬಂದ ಮೇಲೆ ಲಾಕ್ಡೌನ್ ತೆಗೆಯುವುದು ಒಳ್ಳೆಯದು ಅನ್ನೋದು ಅವರ ಮಾತು. ಅದರ ಜೊತೆಗೆ ಅವರು ಇನ್ನೊಂದು ಭಾಳ ಪ್ರಮುಖವಾಗಿ ಆರ್ಥಿಕ ತಜ್ಞರು ಮಾತ್ರ ಹೇಳೋದಕ್ಕೆ ಸಾಧ್ಯ, ಒಂದು ಸಮಾಜದ ಕೆಳಹಂತದಲ್ಲಿ ಇರುವ 60% ಜನ ಏನಿದ್ದಾರೆ ಅವರ ಕೈಯಲ್ಲಿ ಹಣ ಫ್ಲೋ ಆಗಬೇಕಾಗುತ್ತೆ. ಆವಾಗ ಮಾರ್ಕೆಟಿಗೆ ಜೀವಂತಿಕೆ ಬರುತ್ತೆ. ಸೊ ಆ ಹಣ ಹರಿಯುವುದಕ್ಕೆ ದಾರಿಯನ್ನು ಮಾಡಬೇಕು. ಅದನ್ನು ಹೇಗೆ ಮಾಡೋದು ಅನ್ನೋ ಪ್ರಶ್ನೆ ಕೂಡ ಅವರು ಉತ್ತರಿಸ್ತಾರೆ. ಮೊದಲನೇದಾಗಿ ಜನರಿಗೆ ವೆಚ್ಚ ಮಾಡುವ ಒಂದು ಶಕ್ತಿ ಬರಬೇಕು ಅಂದರೆ ಅವರ ಈಗಿರುವ ಸಾಲಗಳು, ಸಾಲ ಭಾರಗಳೇನಿವೆ ಮನ್ನಾ ಮಾಡಿಬಿಡ್ಬೇಕು ಅನ್ನುವ ಸಲಹೆಯನ್ನು ಕೊಡ್ತಾರೆ. ಆ ರೀತಿ ನೀವು ಸಾಲ ಮನ್ನಾ ಮಾಡುವ ಮೂಲಕ ಅವರು ಹಳೆಯ ಭಾರ ಇರಲ್ಲ, ಹೊಸದಾಗಿ ಅವರು ಪ್ರಾರಂಭ ಮಾಡ್ಬೋದು ಅನ್ನುವುದು ಕೂಡ ಬ್ಯಾನರ್ಜಿ ಅವರ ಮಾತು. ಸೊ ಇಡೀ ನಾನು ಈ ಒಂದು ಮಾತುಕತೆಯನ್ನು ನೋಡ್ತಾ ಇದ್ದೆ ರಾಹುಲ್ ಗಾಂಧಿಯವರದ್ದು ಮತ್ತು ಬ್ಯಾನರ್ಜಿ ಅವರದ್ದು. ಯಾವ ಹಂತದಲ್ಲೂ ಕೂಡ ರಾಹುಲ್ ಗಾಂಧಿ ನಾನು ಏನೋ ಆಗುವವನು ರಾಜಕಾರಣಿ ಅನ್ನುವ ಗರ್ವ ಅಹಂಕಾರ ಕಂಡಿಲ್ಲ. ಒಬ್ಬ ಪತ್ರಕರ್ತರಿಗೆ ಕೂಡ ಇದರಲ್ಲಿ ಕೆಲವು ರೀತಿಯ ಮಾರ್ಗದರ್ಶನ ಇದೆ ಇದರಲ್ಲಿ ಅಂತ ಅನಿಸುತ್ತೆ. ಪ್ರಶ್ನೆ ಕೇಳುವ ರಾಹುಲ್ ಗಾಂಧಿ ಪ್ರಶ್ನೆ ಕೇಳುವ ವಿಧಾನ, ಅವರೆಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನು ಹೇರೋದಕ್ಕೆ ಟ್ರೈ ಮಾಡಿಲ್ಲ, ಪ್ರಶ್ನೆಗಳನ್ನು ಕೇಳ್ತಾ ಹೋದರು. ಅಭಿಜಿತ್ ಬ್ಯಾನರ್ಜಿ ಉತ್ತರ ಕೊಡ್ತಾ ಹೋದರು. ಪ್ರಶ್ನೆ ಕೇಳುವಲ್ಲೂ ಕೂಡ ಸಜೆಸ್ಟಿವ್ ಆದ ಕ್ವೆಶನ್ಸ್ ಇರಲಿಲ್ಲ. ಅಂದರೆ ಸಜೆಸ್ಟಿವ್ ಆದ ಕ್ವೆಶನ್ ಕೇಳೋದು ನಮಗೆ ಪತ್ರಕರ್ತದ್ದು ಒಂದು ದಾರಿ, ಇಂಥ ಉತ್ತರ ಬರಬೇಕು ಅಂತ ಪ್ರಶ್ನೆ ಕೇಳೋದು, ಅದನ್ನು ನಾನು ವಿವರಿಸ್ತಾ ಹೋದರೆ ಅದು ದೀರ್ಘವಾಗುತ್ತೆ. ಅಂಥ ಸಜೆಸ್ಟಿವ್ ಕ್ವೆಶನ್ಸ್ ಇರಲಿಲ್ಲ. ನಮ್ಮ ಅವರು ಮಾಡೋ ಸಜೆಸ್ಟಿವ್ ಕ್ವೆಶನ್ ಕೇಳೋದು, ಅದ್ರ ಜೊತೆಗೆ ಸುಮ್ಮನೆ ಅಗ್ರೆಸಿವ್ ಆಗಿ ಬೈಯೋದು ಯಾವುದೂ ಇರಲ್ಲ. ಆದ್ದರಿಂದ ರಾಹುಲ್ ಗಾಂಧಿ ಮತ್ತು ಅಭಿಜಿತ್ ಬ್ಯಾನರ್ಜಿ ನಡುವಿನ ಈ ಮಾತುಕತೆ ಇವತ್ತು ಏನಿತ್ತು, ಇದು ಒಂದು ರೀತಿಯಲ್ಲಿ ಪತ್ರಕರ್ತರಿಗೂ ಕೂಡ ಮಾದರಿಯಾಗಿತ್ತು. ಸೊ ಇದನ್ನು ಅವರು ಮುಂದುವರಿಸಲಿದ್ದಾರೆ. ಮತ್ತು ಒಬ್ಬ ರಾಜಕಾರಣಿಯಾದವನಿಗೆ ಹೀಗೆ ತಜ್ಞರ ಜೊತೆ ಚರ್ಚೆ ಮಾಡುವ ಮನಸ್ಸು ಬೇಕು. ಅದನ್ನು ಬಹಿರಂಗವಾಗಿ ಚರ್ಚೆ ಮಾಡಬೇಕು. ಕದ್ದುಬಿಟ್ಟು ನಾಲ್ಕು ಜನ ಜೊತೆ ಕೂತ್ಕೊಬಿಟ್ಟು ನಾನೇನೋ ಚರ್ಚೆ ಮಾಡಿದೆ ಅಲ್ಲ, ಸಾರ್ವಜನಿಕರ ಎದುರು ಚರ್ಚೆ ನಡೆಸೋದು ಏನಿದೆ, ಸಾರ್ವಜನಿಕರ ಜೊತೆ ಮಾತನಾಡೋದೇನಿದೆ, ಅದು ಜನತಂತ್ರ ವ್ಯವಸ್ಥೆಯಲ್ಲಿ ಭಾಳ ಮುಖ್ಯವಾದ್ದು. ನಾನು ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೆ, ನಮ್ಮೆಲ್ಲರ ಪ್ರಧಾನಿ ನರೇಂದ್ರ ಮೋದಿ ಯಾವತ್ತೂ ಪತ್ರಿಕಾಗೋಷ್ಠಿಯನ್ನೇ ಕರೆದಿರಲಿಲ್ಲ.
ಪತ್ರಕರ್ತರ ಪ್ರಶ್ನೆಯನ್ನು ಅವರ ಬದುಕಿನಲ್ಲಿ ಎದುರಿಸಲೇ ಇಲ್ಲ. ಅವರು TV ಚಾನಲ್ಗಳಿಗೆ ಕೊಟ್ಟ ಸಂದರ್ಶನದಲ್ಲಿ ಗೊತ್ತು, ಅದೆಲ್ಲ ಕೆಲವು ಮೊದಲೇ ಪೂರ್ವ ನಿಯೋಜಿತವಾದಂಥದ್ದಕ್ಕೆ ಹೋಗಿದ್ದರು. ಅವರು ಅವ್ರಿಗೆ ಭಯಭಕ್ತಿಯಿಂದ ಕೈ ಮುಕ್ಕೊಂಡು ಕೇಳ್ತಾರೆ. ನಿಜವಾದ ಸಂದರ್ಶನ ಮೋದಿಯವರದ್ದು ಅವರು ಪ್ರಧಾನಿ ಆದ ಮೇಲೆ ನಡೆದೇ ಇಲ್ಲ. ಅವರು ಗುಜರಾತ್ ಮುಖ್ಯಮಂತ್ರಿ ಆದಾಗ ಒಂದೆರಡು ಸಂದರ್ಶನಗಳು ನಡೆದವು. ಆಗ ಅವರು ಸಂದರ್ಶನಗಳನ್ನೇ ಬಿಟ್ಟು ಹೊರಟು ಹೋಗಿದ್ರು. ಇವತ್ತಿನ ಸಂದರ್ಭದಲ್ಲಿ ಮೋದಿ ಹೀಗೆ ಆರ್ಥಿಕ ತಜ್ಞರ ಜೊತೆ ಒಂದು ಬಹಿರಂಗ ಚರ್ಚೆಯನ್ನು ಯಾಕೆ ನಡೆಸಲ್ಲ? ಅದು ದೇಶದ ಜನರಿಗೂ ಗೊತ್ತಾಗುತ್ತೆ, ಅವರ ಜ್ಞಾನವೂ ವಿಸ್ತರಿಸುತ್ತೆ. ಸೊ ನೀವು ರಾಹುಲ್ ಗಾಂಧಿ ಅವರು ಹಾಗೆ ಪ್ರತಿದಿನ ಮಾಡೋಕ್ಕಾಗಲ್ಲ ಅಂತ ಇಟ್ಕೊಳ್ಳಿ, ವಾರಕ್ಕೊಂದಿನ ಮಾಡಿ ನರೇಂದ್ರ ಮೋದಿಯವರೇ, ನಮ್ಮೆಲ್ಲ ಜ್ಞಾನ ವೃದ್ಧಿ ಆಗುತ್ತೆ. ಚರ್ಚೆ ಮಾಡಿ, ಆರ್ಥಿಕ ವಿಶ್ವದ ಬೇರೆ ಬೇರೆ ಆರ್ಥಿಕ ತಜ್ಞರ ಜೊತೆ ಚರ್ಚೆ ಮಾಡಿ, ಅವ್ರ ಜೊತೆ ಮಾತನಾಡಿ. ರಾಹುಲ್ ಗಾಂಧಿ ಅವ್ರು ಹೇಳಿದ್ರು ಅಂತ ಅಥವಾ ಅವ್ರು ಮಾಡಿದ್ರು ಅವ್ರ ಮಾದರಿ ಅಂತ ನಾನು ಅನ್ನಲ್ಲ. Rahul Gandhi did a good job. ಅವರು ರಾಜಕಾರಣಿಯಾಗಿ ಪ್ರತಿಪಕ್ಷದ ಒಬ್ಬ ಪ್ರಮುಖ ನಾಯಕರಾಗಿ ಅವ್ರು ಮಾಡಬೇಕಾದ್ದನ್ನು ಮಾಡಿದ್ದಾರೆ. ನೀವು ಆಡಳಿತ ಪಕ್ಷದವರೇ ಯಾಕೆ ಮಾಡಬಾರ್ದು? ಆ ಚರ್ಚೆ ಜನರಿಗೆ ಯಾಕೆ ಗೊತ್ತಾಗಬಾರ್ದು? ನಿಮ್ಮ ಆರ್ಥಿಕ ಜ್ಞಾನ ಎಷ್ಟಿದೆ ಅಂತ ನಮ್ಮ ಅರಿವಿಗೂ ಬರುತ್ತೆ ಅಲ್ವಾ? ನೀವಾರು ಮಾಡಿ, ಅಮಿತ್ ಶಾ ಆದರೂ ಮಾಡಿ, ಬರಲ್ಲ, ನೀವು ಮಾಡಲ್ಲ ಅಂತ ನನಗೆ ಗೊತ್ತು. ಬಟ್ ನಂದು ಸಲಹೆ, ನೀವು ಯಾಕೆ ಆರ್ಥಿಕ ತಜ್ಞರ ಜೊತೆ ಬಹಿರಂಗವಾಗಿ ಮಾತನಾಡಲ್ಲ? ಅಟ್ಲೀಸ್ಟ್ ಈ ಸಂದರ್ಭದಲ್ಲಿ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮೋದಿ ಸಾಹೇಬರು ಯಾಕೆ ಮಾತು, ನನಗೆ ಸುಮ್ಮನೆ ಅದನ್ನು ನೋಡಬೇಕು ಅಂತ ಆಸೆ ಒಬ್ಬ ಪತ್ರಿಕೋದ್ಯಮಿಯಾಗಿ, ಯಾವ ರೀತಿ ಪತ್ರಕರ್ತರ ಪ್ರಶ್ನೆಗಳಿಗೆ ಮೋದಿ ಸಾಹೇಬರು ಉತ್ತರ ಕೊಡ್ತಾರೆ ಅಂತ. ಅದರ ಜೊತೆಗೆ ಆರ್ಥಿಕ ತಜ್ಞರ ಜೊತೆ ಈ ಸಂದರ್ಭದಲ್ಲಿ ಅವ್ರು ಮಾತನಾಡಬೇಕು. ಆಫೀಸರ್ಸ್ ಏನೋ ಮೀಟಿಂಗ್ ಮಾಡ್ತಾರೆ, ಏನೋ ಸಲಹೆ ಕೊಡ್ತಿದ್ದಾರೆ, ಮಾಡ್ತಿದ್ದಾರೆ. ಸೊ ಅದನ್ನು ಮೀರಿ ಅವರು ಏನು ಚರ್ಚೆ ಮಾಡ್ತಾರೆ ಅನ್ನೋದು ಈ ದೇಶದ ಜನರಿಗೆ ಗೊತ್ತಾಗಬೇಕಲ್ವಾ? ಅಂಥ ಒಂದು ಚರ್ಚೆ ನಡೆದೇ ಇಲ್ಲ ಅಂತ ಅನಿಸುತ್ತೆ. ಈಗಲಾದರೂ ಅದು ನಡೀಲಿ ಅಂತ. ಸೊ ನಾನು ಹೇಳಿದೆ ಎರಡನೇ ವಿಚಾರ, ನಾನು ಮಾಧ್ಯಮಗಳು ಇವತ್ತು ಆಡಳಿತ ಪಕ್ಷದ ಚೇಲಾಗಳಾಗಿವೆಯೇ ಅಂತ. ಅದನ್ನು ನಾನು ಬೆಳಗ್ಗೆ ಒಂದು ಸ್ಟೇಟಸ್ ಅಪ್ಡೇಟ್ ಕೂಡ ಮಾಡಿದೆ. ಹಲವರು ಬಂದು ನನ್ನನ್ನು ಟೀಕಿಸಿದರು. ಅವರು ಟೀಕಿಸುವ ಅಧಿಕಾರ ಇದೆ. ನಾನು ಒಂದು ಮಾತನ್ನು ನಂಬಿದವನು, ಮಾತನ್ನು ಹೇಳ್ತಾ ಬಂದವನು, ಮಾಧ್ಯಮ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು ಅಂತ, ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು, ಆಡಳಿತ ಪಕ್ಷವಾಗಿ ಏನು ಕೆಲಸ ಮಾಡೋದಲ್ಲ, ಆಡಳಿತ ಪಕ್ಷದ ಚೇಲಾಗಿ ಮಾಡೋದಲ್ಲ. ಬಟ್ ಇವತ್ತಿನ ಮಾಧ್ಯಮದಲ್ಲಿ ನೀವು ಗಮನಿಸ್ತಾ ಬಂದರೆ, ನೀವು ಗಮನಿಸ್ತಾ ಇರ್ಬೋದು, ಬಹುಮಟ್ಟಿಗೆ ಪ್ರತಿಪಕ್ಷಗಳ ಟೀಕೆ ಮಾಡುವುದೇ ಮಾಧ್ಯಮದ ಒಂದು ಬಹುದೊಡ್ಡ ಹೊಣೆಗಾರಿಕೆ ಅನ್ನುವಂತೆ ಆಗಿದೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಪ್ರತಿದಿನ ನೀವು ಟೀಕೆ ಮಾಡಲೇಬೇಕು. ಇವರಿಬ್ಬರನ್ನ ಟೀಕೆ ಮಾಡ್ತಾ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಹೊಗಳ್ತಾ ಇರಬೇಕು. ಅಮಿತ್ ಶಾ ಮಹಾನ್ ದೊಡ್ಡ ಚಾಣಕ್ಯ, ಕೌಟಿಲ್ಯ ಅಂತ ಹೊಗಳಬೇಕು. ಮೋದಿ ಅವತಾರ ಪುರುಷ ಅನ್ನಬೇಕು. ಅವರು ಯಾವುದೇ ಕೆಲಸ ಮಾಡಲಿ ಅದಕ್ಕೆ ವಿಶೇಷಣಗಳ ಮೂಲಕ ಹೊಗಳಬೇಕು. ಲಾಕ್ಡೌನ್, ಮೊದಲನೇ ಲಾಕ್ಡೌನ್ ಪ್ರಾರಂಭ ಆಯಿತು. ಆವಾಗ ನಮ್ಮ ಮಾಧ್ಯಮಗಳೇನಿದ್ದು, ಮೋದಿ ಜಾದು, ಕೊರೋನಾ ಓಟ ನಾಗಾಲೋಟದಿಂದ ಕರೋನಾ ಹೋಯಿತು ಅಂದರು. ಎರಡನೇ, ಅವರ ಬತ್ತಳಿಕೆಯಲ್ಲಿರುವ ಅಸ್ತ್ರಗಳು ಯಾವುವು? ಕಟ್ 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 ಅಂದರು. ಮೂರನೇದು ಪ್ರಾರಂಭ ಆಯಿತು. ಈ ಮೂರದಲ್ಲೂ ಪ್ರಾರಂಭದಲ್ಲಿ ಮೋದಿ ಮೋಡಿ ಮೋದಿ ಇದು ಜಾದು, ಮೋದಿ ಮಾಡಿದ್ರು ಕೊರೋನಾ ಓಡ್ತು ಅಂತ ಹೇಳ್ತಾನೆ ಬಂದರು. ಹಳೆ ಹೇಳಿದ್ದನ್ನು ಮರೆತ್ಬಿಟ್ರು. ಅದು ಬಿಟ್ಬಿಟ್ಟು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವ್ರನ್ನ ಬೈ, ಅವರಿಬ್ಬರು ಪ್ರತಿಪಕ್ಷದಲ್ಲಿದ್ದಾರೆ. ಪ್ರತಿಪಕ್ಷದ ಜವಾಬ್ದಾರಿ ಕಾಂಗ್ರೆಸ್ ಹೇಗೆ ನಿರ್ವಹಿಸ್ತಿದೆ ಅಂತ ಚರ್ಚೆ ಮಾಡ್ಬೋದು, ಆದರೆ ವೈಯಕ್ತಿಕವಾಗಿ ಅಲ್ಲ. ಬಟ್ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರತಿಪಕ್ಷವಾಗಿ ಚೆನ್ನಾಗಿ ಕೆಲಸ ಮಾಡ್ತಾನೆ ಇದೆ. ಈ ಕರ್ನಾಟಕದಲ್ಲಿ ಆದರೂ ಕೂಡ DK Shivakumar ಬಂದ ಮೇಲೆ ಪ್ರತಿಪಕ್ಷವಾಗಿ ಚೆನ್ನಾಗಿ ಕೆಲಸ, ರಸ್ತೆಗೆ ಇಳಿಬೇಕು. ಯಾರು ಏನೇ ಅನ್ನಲಿ ಅವ್ರು ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗುವ ಜನರಿಗೆ ಏನು ವಲಸೆ ಕಾರ್ಮಿಕರು ಬೇರೆ ಬೇರೆ ಕಡೆ ಹೋಗೋದಕ್ಕೆ ಅವರಿಗೆ ಒಂದು ಸಾರಿಗೆ ವ್ಯವಸ್ಥೆ ಮಾಡ್ತೇನೆ, ಇಲ್ಲ ನಾನು ಪಕ್ಷದ ವತಿಯಿಂದ 1 ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಆಡಳಿತ ಪಕ್ಷಕ್ಕೆ ತಪರಾಕಿನ, ಆ ತಪರಾಕಿ ಹೊಡಿಬೇಕಾಗಿತ್ತು, ಅವ್ರು ಮಾಡ್ತಿದ್ದಾರೆ. ಅವರು ಪ್ರತಿಪಕ್ಷವಾಗಿ ಕೆಲಸ ಮಾಡಿದ್ರೆ ಸರಿ, ಬಟ್ ಕುಂತರು ನಿಂತರು ತಪ್ಪು ಅಂತ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥ ಪರಿಸ್ಥಿತಿ ಎಲ್ಲಿಗೆ ಬಂತು? ಈ ಅಟ್ಯಾಕ್ ಮಾಡುವ ಪರಿಸ್ಥಿತಿಯಿಂದಾಗಿ ಸೋನಿಯಾ ಗಾಂಧಿ ಅವರಿಗೆ ಒಂದು ಕೆಲವು ದಿವಸ ಹೇಳ್ದು, ಆಯ್ತಪ್ಪ ನನಗೆ ನನ್ನ ರಾಜೀವನನ್ನು ಕೊಟ್ಟುಬಿಡಿ, ನಾನು ಹೊರಟು ಹೋಗ್ತೀನಿ ಅಂತ. ಅದು ಎಂಥ ನೋವಿನಿಂದ ಆಡಿರುವ ಮಾತಾಗಿರ್ಬೋದು ಆಲೋಚನೆ ಮಾಡಿ. ಸತತವಾಗಿ ಆ ಹೆಣ್ಣು ಮಗಳ ಮೇಲೆ ಮಾಧ್ಯಮಗಳೇ ದಾಳಿ ಮಾಡ್ತಾ ಬರೋದು, ಕಾಂಗ್ರೆಸ್ BJP ಅವರ ಜೊತೆ ಸೇರಿ, ಸಂಘ ಪರಿವಾರದವರ ಜೊತೆ ಸೇರಿ ಅವರ ಮೇಲೆ. ಇದು ಮಾಧ್ಯಮದ ಕೆಲಸನ ಅಂತ. ಕ್ರಿಟಿಕಲ್ ಆಗಿ ಯಾಕೆ ಮಾಧ್ಯಮ ಇಲ್ಲ? ಯಾವ ರೀತಿ ಕನ್ನಡದ ಒಂದು ವಾಹಿನಿ ನೀವು ನಿನ್ನೆ ಗಮನಿಸಿರ್ಬೋದು, ಒಬ್ಬ ಮುಸ್ಲಿಂ ಮಹಿಳೆ ಔಷಧ ಖರೀದಿ ಮಾಡೋದಕ್ಕೆ ಹೋದರೆ ನೀವೇನು ಮಾಡಿದ್ರಿ? ಅದನ್ನು ಆ ಫೋಟೋವನ್ನು ತೆಗೆದು ಅವಳೆಲ್ಲೋ ಗುಂಡು ಖರೀದಿ ಮಾಡೋಕ್ಕೆ ಹೋದರು ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡೋದ್ರಲ್ಲ. ನಿಮ್ಗೆ ಯಾರು ಬೂಟ್ನಲ್ಲಿ ಹೊಡಿಕೂಡ್ದಾ? ನಿಮ್ಗೆ ಯಾರ್ದು ಹರಿದ ಚಪ್ಪಲಿಲಿ ಹೊಡಿಕೂಡ್ದಾ? ಯಾಕೆ ಹೊಡಿಕೂಡ್ದು ಹೇಳಿ ನನಗೆ? ಒಂದು ಸುದ್ದಿಯನ್ನು ನೀವು ಯಾವ ರೀತಿ ತಗೋತೀರಿ? I can understand, ಮಾಧ್ಯಮದಲ್ಲಿ ಕೆಲಸ ಮಾಡಿ ಕೆಲವೊಮ್ಮೆ ತಪ್ಪಾಗುತ್ತೆ ಇನ್ನೊಂದು, ಆದರೆ ಇದು ಉದ್ದೇಶಪೂರ್ವಕವಾಗಿ ಒಬ್ಬ ಮುಸ್ಲಿಂ ಮಹಿಳೆ ಹೋಗಿ ಹೆಂಡ ಖರೀದಿ ಮಾಡ್ತಿದ್ದಾಳೆ ಅನ್ನೋದು, ಇಡೀ ಹೆಂಡ ಸರಾಯಿ ಖರೀದಿಯನ್ನು, ಮದ್ಯದ ಖರೀದಿಯನ್ನು ವೈಭವೀಕರಿಸ್ತಾ ಹೋಗೋದು, ಅವರು ಅವಮಾನ ಮಾಡೋದು, ಅವ್ರ ಮರ್ಯಾದೆ ತೆಗೆಯೋದು, ಯಾಕೆ ನಿಮಗೆ ಹೊಡಿಬಾರ್ದು ಅಂತೇಳಿ ಹೇಳಿ ನನಗೆ. ಈ ರೀತಿಯ ಪತ್ರಿಕೋದ್ಯಮ ಏನು ನಡೀತಾ ಇದೆ, ಈ ಪತ್ರಿಕೋದ್ಯಮ ಒಂದು ರೀತಿಯಲ್ಲಿ ನಾನು ಅದಕ್ಕೆ ಹೇಳಿದೆ, ಇದು ಒಂಥರ ಆಡಳಿತ ಪಕ್ಷದ ಜೊತೆ ನೀವು ಮಂಚವನ್ನು ಹಂಚಿಕೊಳ್ಳುವುದು ಅಂತ. ನಾವು ಪತ್ರಿಕೋದ್ಯಮ ಕಲಿತಾಗ ನಮಗೆ ಹಿರಿಯರು, ನಮ್ಮ ಹಿರಿಯರು ಖಾದ್ರಿ ಶಾಮಣ್ಣವರಿರ್ಬೋದು, YNK ಅವರಿರ್ಬೋದು, SV Jayasheel Rao ಇರ್ಬೋದು, ಹೀಗೆ ಹಲವು ಹಿರಿಯ ಪತ್ರಕರ್ತರ ಜೊತೆ ನಾನು ಕೆಲಸ ಮಾಡಿದ, ನಮ್ಮ ಕನ್ನಡಪ್ರಭ ಸತ್ಯ ಅವರಿರ್ಬೋದು, ಅವರೆಲ್ಲ ನಮಗೆ ಕಲಿಸಿದ್ದು ನೀವು ಒಂದು ಪ್ರತಿಪಕ್ಷವಾಗಿ ಕೆಲಸ ಮಾಡಿ ಆಡಳಿತ ಪಕ್ಷದ ತಪ್ಪುಗಳನ್ನು ಟೀಕಿಸಿ ಅಂತ. ನಾವು ಪತ್ರಿಕೋದ್ಯಮದಲ್ಲಿ ನಾನು ಅದನ್ನೇ ಮಾಡ್ತಾ ಬಂದೆ. ಯಾರೋ ಕೇಳಿದ್ರು ನನಗೆ, ನೀವು ಮೊದಲು ಸಿದ್ದರಾಮಯ್ಯ ಇದ್ದಾಗ ಅವ್ರು ಸಪೋರ್ಟ್ ಮಾಡಿಲ್ವಾ ಕಾಂಗ್ರೆಸ್ ಚೇಲ, ನೀವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿಲ್ವಾ? ಎಸ್, ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡಿದರೆ ಅವರ ಜನಪರ ಕಾರ್ಯಕ್ರಮಕ್ಕಾಗಿ. ಅನ್ನಭಾಗ್ಯದಂಥ ಒಂದು ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ತಂದರು, ಇಂದಿರಾ ಕ್ಯಾಂಟೀನನ್ನು ತಂದರು. ಸಿದ್ದರಾಮಯ್ಯನವರಿಗೆ ಹಸಿವು ಅರ್ಥ ಆಗಿತ್ತು, ಅವರು ಹಸಿವನ್ನು ನೀಗಿಸುವುದಕ್ಕಾಗಿ ಕ್ರಮ ಕೈಗೊಂಡರು. ಅದನ್ನು ಸಪೋರ್ಟ್ ಮಾಡಬಾರ್ದು. ಅದನ್ನು ಸಪೋರ್ಟ್ ಮಾಡದೆ ರಾಮ ಮಂದಿರ ಕಟ್ಟೋರ್ನ ಯಾರು ಸಪೋರ್ಟ್ ಮಾಡೋಕ್ಕಾಗತ್ತಾ? ಸಮಾಜದಲ್ಲಿ ಜನರ ನಡುವೆ ಬೆಂಕಿ ಹಚ್ಚೋರ್ನ ಸಪೋರ್ಟ್ ಮಾಡೋಕ್ಕಾಗತ್ತಾ? ಜಾತೀಯತೆ ಕೋಮುವಾದವನ್ನು ಬಿತ್ತುವವ್ರನ್ನ ಸಪೋರ್ಟ್ ಮಾಡೋಕ್ಕಾಗತ್ತಾ? ಇದು ತಾತ್ವಿಕವಾದ ನಿಲುವು. ನಾನು ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಡಿಫೆಂಡ್ ಮಾಡ್ತೀನಿ ಅಂತಲ್ಲ. ಕಾಂಗ್ರೆಸ್ಸು ಕೂಡ ಭ್ರಷ್ಟಾಚಾರದ ವಿಚಾರದಲ್ಲಿ ಹಲವು ವಿಚಾರದಲ್ಲಿ ನಾಶದ ಅಂಚಿಗೆ ಬಂದು ನಿಂತಿದೆ, ನನಗೆ ಗೊತ್ತು. ಕಾಂಗ್ರೆಸ್ ಮಹಾನ್ ಅದ್ಭುತವಾದ ಪಕ್ಷ ಅಂತ ಆಯ್ಕೆ ಇರೋದೆಲ್ಲಿ? ಇವತ್ತಿನ ದಿನ ಕೋಮುವಾದವನ್ನು ಬಿತ್ತುವಂಥದ್ದು, ಹಾಗೆಯೇ ಸಂವಿಧಾನವನ್ನು ನಾಶಪಡಿಸುವಂಥದ್ದು, ಸಂವಿಧಾನ ನಾಶಪಡಿಸ್ತೀನಿ ಅಂತ ಹೇಳೋದು, ಆಹಾರ ಪದ್ಧತಿಗಳ ಮೇಲೆ ದಾಳಿ ನಡೆಸುವಂಥದ್ದು, ದಲಿತರ ಮೇಲೆ ದಾಳಿ ನಡೆಸುವಂಥದ್ದು, ಅಂಥ ನಂಬಿಕೆ ಇರುವ ಇಂಥದ್ದು ನಡೆಸುವವರಿಗೆ ಯಾವರಾದರೂ ಅವರಿಗೆ ಬೆಂಬಲ ಕೊಡೋಕ್ಕಾಗತ್ತಾ? ಆಯ್ಕೆ ಇರುವಂಥ ಸಂದರ್ಭದಲ್ಲಿ ಯಾರು ಆರೋಗ್ಯಪೂರ್ಣವಾದ ಸಮಾಜವನ್ನು ಬಯಸ್ತಾರೆ, ಅನಿವಾರ್ಯವಾಗಿ ಬೈಕಂಡಾದರೂ ಕಾಂಗ್ರೆಸ್ನ ಕೆಲವು ವಿಚಾರದಲ್ಲಿ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಯಾಕಂದರೆ Congress as a party is a secular, but ಅದರ ಒಳಗಡೆ ಜಾತಿವಾದಿ ಕೋಮುವಾದ ನಾಯಕರಿದ್ದಾರೆ ಅಲ್ವಾ? ಸಿದ್ದರಾಮಯ್ಯನವರು ಬೆಂಬಲ ಕೊಟ್ಟಿದ್ದಕ್ಕೆ ಅದಕ್ಕೆ ನಾನು ಬೆಂಬಲಿಸಿದ ಆ ಸಂದರ್ಭದಲ್ಲಿ ಅನಿವಾರ್ಯ ಯಾಕಾಗಿತ್ತು ಅಂದರೆ, ಒಂದು ಸರ್ವಧರ್ಮ ಸಮಭಾವ ಅನ್ನುವುದನ್ನು ಆ ಕಾಂಗ್ರೆಸ್ ಸರ್ಕಾರ ನಂಬಿದ್ದು, ಸಿದ್ದರಾಮಯ್ಯನ ನಂಬಿದ್ದು, ಮತ್ತು ಅಲ್ಪಸಂಖ್ಯಾತರ ರಕ್ಷಣೆಗೆ ಆ ಸರ್ಕಾರ ಬದ್ಧವಾಗಿದ್ದುದು, ಇದಕ್ಕೆ ನಾನು ಬೆಂಬಲ ಕೊಟ್ಟಿದ್ದು. ಅದೇ ರೀತಿ ದಲಿತರು ಮತ್ತು ಬಡವರಿಗೆ ಚೈತನ್ಯ ತುಂಬುವಂಥ ಸಹಾಯ ಮಾಡುವಂಥ ಕಾರ್ಯಕ್ರಮವನ್ನು ತಂದದ್ದು ಅವರು. ಆ ಕಾರ್ಯಕ್ರಮಗಳಿಗೆ ಬೆಂಬಲ ಕೊಟ್ಟಿದ್ದೀನಿ. ಇದು ಇಂಡಿವಿಜುವಲ್ ಅಲ್ಲ, ಪಾರ್ಟಿಗೆ ಬೆಂಬಲ ಅಲ್ಲ. ಅವರು ಮಾಡಿರುವ ಈ ಕೆಲಸಗಳಿಗೆ ನಾವು ಬೆಂಬಲ ಕೊಡಲೇಬೇಕಾದ್ದು. ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಅವರು ಕೆಲಸ ಮಾಡಿದ್ದು, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ಅವರಿಗೆ ಮಾಡಿದ್ದು, ಅದಕ್ಕೆ ನಾವು ಬೆಂಬಲ ಕೊಟ್ಟಿದ್ದೆ ಹೊರತು ಕಾವಿ ರಾಮ ಮಂದಿರ ಹಾಕಿಬಿಟ್ಟು ಜನರ ನಡುವೆ ವಿಷ ಬೀಜ ಬಿತ್ತಿ ಅಲ್ವಾ ಸಂವಿಧಾನವನ್ನು ಬದಲಿಸ್ತೀವಿ ಅಂತ ಹೇಳ್ತಾ ಗೋಡ್ಸೆ ದೇವಸ್ಥಾನ ಕಟ್ಟುವವರಿಗೆ ಅವನವರು ಬೆಂಬಲ ಮಾಡೋಕ್ಕೆ, ನಾವು ಗಾಂಧಿ ನಂಬಿಕೊಂಡು ಬಂದವರು, ಗಾಂಧಿವಾದವನ್ನು ನಂಬಿಕೊಂಡು ಬಂದವರು, ಅಂಬೇಡ್ಕರ್ನ ನಂಬಿಕೊಂಡು ಬಂದವರು, ಬುದ್ಧನನ್ನು ನಂಬಿಕೊಂಡು ಬಂದವರು. ಆದ್ದರಿಂದ ಈ ನಂಬಿಕೆಗೆ ಹತ್ತಿರ ಯಾರಿದ್ದಾರೋ ಅವ್ರಿಗೆ ನಾವು ಬೆಂಬಲ ಕೊಡಲೇಬೇಕಾಗತ್ತೆ, ಅವರನ್ನು ಅಪ್ರಿಸಿಯೇಟ್ ಮಾಡಬೇಕಾಗತ್ತೆ, ಇದು ಸರಿ ಅಂತ ಹೇಳ್ಬೇಕಾಗತ್ತೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವ್ರನ್ನ ಶ್ಲಾಘಿಸಿದ್ದೆ ಹೊರತು ಅದಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಗೊತ್ತಿಲ್ಲ ಬಟ್ ನೀನು ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಅಲ್ಲ ಸಿದ್ಧಾಂತ, ನಂಬಿಕೆ. ಯಾರು ಬೆಂಕಿಯನ್ನು ನಂದಿಸ್ತಾರೆ ಅವ್ರಿಗೆ ಬೆಂಬಲ ಕೊಡಬೇಕು ಹೊರತು ಬೆಂಕಿ ಹಚ್ಚುವವರಿಗೆ ಬೆಂಬಲ ಕೊಡೋಕ್ಕಾಗಲ್ಲ. ಮನಸ್ಸು ಆತ್ಮ ಒಪ್ಪಲ್ಲ ಕಣ್ರಿ, ಹೃದಯ ಒಪ್ಪಲ್ಲ ಕಣ್ರಿ ಜಾತಿ ಕೋಮುವಾದಿಗಳಿಗೆ ಬೆಂಬಲ ಕೊಡೋದಕ್ಕೆ. ಯಾರಾದರೂ ನಾಗಪುರವಾದಕ್ಕೆ ಬೆಂಬಲ ಕೊಡೋಕ್ಕಾಗತ್ತಾ ಹೇಳಿ? ಸಾಧ್ಯ ಇಲ್ಲ, ನನ್ನಂಥವ್ರಿಗೆ ಸಾಧ್ಯ ಇಲ್ಲ. ಆದ್ದರಿಂದ ನಿಷ್ಠೆಯಿಂದ ಎಸ್, ಇಂತಹ ಸಿದ್ಧಾಂತಗಳನ್ನು ನಾನು ವಿರೋಧ ಮಾಡಿದ್ದೇನೆ ಮತ್ತು ಇಂಥ ಸಿದ್ಧಾಂತವನ್ನು ಒಪ್ಪಿದ್ದೇನೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಟ್ಟಿದ್ದು. ಮತ್ತು ಕಾಂಗ್ರೆಸ್ ಏನೇ ಇರಲಿ, ಕಾಂಗ್ರೆಸ್ ಪಕ್ಷ ಕೋಮುವಾದಿ ಪಕ್ಷ ಅಲ್ಲ. ಭ್ರಷ್ಟಾಚಾರ ಎಸ್, I agree, ಅವರ ಅಯೋಗ್ಯತನದಿಂದಾಗೇ BJP ಬಂತು ಅಲ್ವ. ಅಯೋಗ್ಯರು ತುಂಬ ಜನ ತುಂಬಿದ್ದಾರೆ, ಜಾತಿವಾದಿ ತುಂಬಿದ್ದಾರೆ ಆ್ಯಸ್ ಎ ಪಾರ್ಟಿ. ಮತ್ತು ಅದ್ರ ಜೊತೆಗೆ ಅನಿವಾರ್ಯತೆ ಇದೆಯಲ್ಲ, ನೀವು ಯಾರಾದರೂ ಈ ಸಂದರ್ಭದಲ್ಲಿ ಬೆಂಬಲ ಬಿಟ್ಟರೆ ಬೇರೆ ಅಲ್ಟರ್ನೇಟಿವ್ ಇಲ್ವಲ್ಲ ನಿಮಗೆ, ಆ ಕಾರಣಕ್ಕಾಗಿ. ಸೊ ಆದ್ದರಿಂದ ನನಗೆ ಅನ್ನಿಸುವ ಹಾಗೆ ಜಾತಿ ಧರ್ಮವನ್ನು ಇಟ್ಟುಕೊಂಡು ರಾಜಕಾರಣ ಮಾಡೋದನ್ನು ವಿರೋಧಿಸುವವರಿಗೆ ಬೇರೆ ದಾರಿ ಇಲ್ಲ. ಈಗ ನಾನು ಕೊನೆಯ ಮತ್ತು ಮೂರನೆಯ ವಿಷಯಕ್ಕೆ ಬರ್ತೇನೆ. ಅದು ಮದ್ಯದ ಮೇಲೆ ಕೊರೋನಾ ತೆರಿಗೆಯನ್ನು ದೆಹಲಿ ಸರ್ಕಾರ ಹಾಕೋದಕ್ಕೆ ಪ್ರಾರಂಭ ಮಾಡಿದೆ ಇವತ್ತಿಂದ. ಸೊ ಎಕ್ಸಾಕ್ಟ್ ರೇಟ್ ಗೊತ್ತಾಗಿಲ್ಲ, 70% ಅಂತಿದ್ದಾರೆ. ಅಂದರೆ 100 ರೂಪಾಯಿ ಇರುವುದಕ್ಕೆ 170 ರೂಪಾಯಿ ಆಗಬಹುದು ಅಂತ ಅಪ್ರಾಕ್ಸಿಮೇಟ್ಲಿ I think. ಈ ಹಣವನ್ನು ಕೇಜ್ರಿವಾಲ್ ಬೇರೆ ಬೇರೆ ಇದಕ್ಕೆ ಉಪಯೋಗ ಮಾಡ್ತಾರಂತ. ಕೇಜ್ರಿವಾಲ್ ಕೂಡ ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಪಾನ ನಿಷೇಧವನ್ನು ಜಾರಿಗೆ ತರುವ ಮಾತನ್ನು ಆಡಿದರು, ಗುಂಡು ಹಾಕುವುದನ್ನೆಲ್ಲ ವಿರೋಧಿಸಿದರು. ಬಟ್ ಈಗ ಗುಂಡಿನ ಮೇಲೆ ಅವರು ತೆರಿಗೆ ಹಾಕಬೇಕಾದಂಥ ಅನಿವಾರ್ಯತೆ ಇದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೇಬೇಕು. ರಾಜ್ಯ ಸರ್ಕಾರ, BJP ಸರ್ಕಾರ, ಸಂಘ ಪರಿವಾರ ಕಣ್ಣು ಮುಚ್ಕೊಂಡು ಆಶೀರ್ವಾದ ಮಾಡಬೇಕಾದಂಥ ಸ್ಥಿತಿ. ನಮಗೆ ಪಾನ ನಿಷೇಧ ಮಾಡಬೇಕು ಅಂತ ಕೂಗ್ತಾ ಇದ್ದವರು ಈಗ ಯಾರು ನಾನು ನೋಡ್ತಾ ಇದ್ದೆ, ಸಂಘಿಗಳು ಮಂಗಿಗಳೆಲ್ಲ ಬಂದ್ಬಿಟ್ಟು ಗಾಂಧಿ ಹೋದ, ಗಾಂಧಿ ಹೋದ, ಗಾಂಧಿ ಹೊಡೆದ ನನ್ನ ಮಕ್ಕಳ್ರ ನೀವು. ಗೋಡ್ಸೆ ವಾದವನ್ನು ತಾವು ಮೆಚ್ಚುತ್ತಾ ಬರುವವರು, ಗೋಡ್ಸೆಯನ್ನು ಪೂಜೆ ಮಾಡುವಂಥ ಸಾಧ್ವಿಗಳು ಇನ್ನೊಬ್ಬರು ಕಟ್ಕೊಂಡು ರಾಜಕಾರಣ ಮಾಡ್ತಿರುವವರು. ಅನಂತಕುಮಾರ್ ಹೆಗಡೆ ಅಂತ ಗೋಡ್ಸೆವಾದಿ, ಪ್ರಜ್ಞಾ ಗಿಜ್ಞ ಪ್ರಜ್ಞೆ ಇಲ್ದಿರೋರು, ಸಾಧ್ವಿ ಪಾದ್ವಿ ಅಂತಿರೋರು ನನ್ನ ಮಕ್ಕಳನ್ನೆಲ್ಲ ಕಟ್ಕೊಬಿಟ್ಟು ಈಗ ಗಾಂಧಿ ನೆನಪು ಪಡ್ಕೊತಿರಲ್ಲಪ್ಪ. ಗಾಂಧಿವಾದ ಹೋಯ್ತು, ಗಾಂಧಿ ಇವತ್ತು ಹತ್ಯೆ ಆಯಿತು, ಗಾಂಧಿ ಪಾನ ನಿಷೇಧ ಮಾಡಬೇಕು ಅಂತ ಹೇಳಿದ್ದ. ನಿಮ್ಗೆ ದಾರಿ ಇಲ್ವಲ್ಲ ಅದ. ಈಗೇನಿದ್ರು ಗುಂಡು ಮಾರಾಟ ಮಾಡಿ ದುಡ್ಡು ತರಬೇಕು, ಇಟ್ಟಂಗಿ ಮಾರಾಟ ಮಾಡಿ ದುಡ್ಡು ಬರಲ್ಲ ಅಲ್ವಾ? ಎಲ್ಲಿ ಬರುತ್ತೆ?
ಅದರ ಜೊತೆಗೆ ಇನ್ನೊಂದು ಭಾಳ ನನಗೆ ಇದಾಗೋದು, as a political party Congress, ನಾನು ಹೇಳಿದೆ ಅಟ್ಲೀಸ್ಟು ಈ ವಲಸೆ ಕಾರ್ಮಿಕರು, ವಲಸೆ ಜನ ಹೋಗೋದಕ್ಕೆ ಎಸ್ 1 ಕೋಟಿ ರೂಪಾಯಿಯನ್ನು ಕೊಡುವ ಕೆಲಸ ಆದರೂ ಕಾಂಗ್ರೆಸ್ ಮಾಡ್ತು, ಆದರೆ ಅವ್ರು ತಗೊಂಡಿಲ್ಲ ಒಂದು. ಎರಡನೇದಾಗಿ ಸೋನಿಯಾ ಗಾಂಧಿ ಅವರು ಹೇಳಿದರು, ಈ ರೈಲು ವೆಚ್ಚ ಏನಿದೆ ವಲಸೆ ಇವ್ರದ್ದು ಅದು ನಮ್ಮ ಪಕ್ಷ ವಹಿಸ್ಕೊಳ್ಳುತ್ತೆ, ವಹಿಸ್ಕೋಬೇಕು. ಇಂಥ ಒಂದು ಮಾತು ಈ ದೇಶದ ಅತಿ ಶ್ರೀಮಂತ ಪಕ್ಷವಾದ BJP ಅಧ್ಯಕ್ಷ ನಡ್ಡಾ ಪಡ್ಡಾರಿಂದ ಬಂದೇ ಇಲ್ವಲ್ಲಪ್ಪ, ಯಾರೂ ಮಾತಾಡ್ತಿಲ್ಲ. ಅಟ್ಲೀಸ್ಟ್ ನಮ್ಮ ಪಾರ್ಟಿಲಿದೆ, ಕಾಂಟ್ರಿಬ್ಯೂಟ್ ಸಾವಿರಾರು ಕೋಟಿ ಮಾಡಿದ್ದಾರೆ, ಸೊ ಇದರಿಂದ ಕೊಡ್ತೀವಿ ಅಂತಲೂ ಬಂದಿಲ್ವಲ್ಲಪ್ಪ. ಒಂದು ಮಾತು ಹೇಳ್ರಿ ಕಣ್ರಿ, ಒಂದಿಷ್ಟು ದುಡ್ಡು ಕೊಡ್ತೀನಿ ಅಂತ. ಪಾರ್ಟಿ ದುಡ್ಡು ಬಿದ್ದಿದೆ, ನಿಮ್ಮ ಹತ್ರ ಇರೋ ದುಡ್ಡು ಕಾಲು ಭಾಗನೂ ಕಾಂಗ್ರೆಸ್ ಹತ್ರ, ಉಳಿದ ಪೊಲಿಟಿಕಲ್ ಪಾರ್ಟೀಸ್ ಇಲ್ಲ ಅಲ್ವಾ? ಕಾಂಗ್ರೆಸ್ ಅವರು ಇಂಡಿವಿಜುವಲಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ, ನಾನೇನು ಡಿನೈ ಮಾಡ್ತಾ ಇಲ್ಲ. ಲೀಡರ್ಸ್ಗಳ ಹತ್ರ ದುಡ್ಡಿದೆ, ಪಾರ್ಟಿ ಹತ್ರ ದುಡ್ಡಿಲ್ಲ. ನಿಮ್ಮ ಹತ್ರ ಲೀಡರ್ಸ್ ಹತ್ರ ದುಡ್ಡು ಇದೆಯೋ ಇಲ್ಲ ಗೊತ್ತಿಲ್ಲ, ಪಾರ್ಟಿಲಂತೂ ಸಾಕಷ್ಟು ದುಡ್ಡಿದೆ. ಏನಾದರೂ ಮಾಡ್ಬೇಕಲ್ವಾ? ನೀವು ಮಾಡ್ತೀನಿ ಅಂತ ನಿರೀಕ್ಷೆ ಮಾಡುವ. ಎಸ್, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.